ಹಾಯ್, ನಮಸ್ತೆ ವೀಕ್ಷಕರೇ. SSLC pass ಆದವರಿಗೆ ಸುವರ್ಣ ಅವಕಾಶವೊಂದು ಇಲ್ಲಿ ನೀಡಲಾಗ್ತಾ ಇದೆ. ಏನು ಅನ್ನೋದನ್ನ ನೋಡಿದ್ರೆ, 10 ತಿಂಗಳ ಕಾಲ ತೋಟಗಾರಿಕೆ ತರಬೇತಿಯನ್ನ ಇಲ್ಲಿ 10ನೇ ತರಗತಿ ಪಾಸ್ ಆದಂಥವರಿಗೆ ನೀಡಲಾಗ್ತಾ ಇದೆ. ಇದು ಒಂದು ಉತ್ತಮವಾದ ವಿಷಯವಾಗಿದೆ. ಕೃಷಿಕರಿಗೆ, ಕೃಷಿ ಫ್ಯಾಮಿಲಿಯಿಂದ ಬೇಸ್ ಮಾಡುವಂತಹ ಅಭ್ಯರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ. ತೋಟಗಾರಿಕೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಾವು ಈ ತರಬೇತಿಯ ಮೂಲಕ ಪಡೆಯಬಹುದಾಗಿದೆ. ಸೊ ಹೆಚ್ಚಿನ ಮಾಹಿತಿಗಳನ್ನು ನೋಡ್ತಾ ಹೋದಾದ್ರೆ, ಬೆಂಗಳೂರು ಗ್ರಾಮಾಂತರ ತೋಟಗಾರಿಕೆ ಇಲಾಖೆ ವತಿಯಿಂದ 10 ತಿಂಗಳ ತೋಟಗಾರಿಕೆ ತರಬೇತಿಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅರ್ಹ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಜಿಯನ್ನ ಇವರೊಂದು horticulture dir.karnataka.gov.in ವೆಬ್ಸೈಟಲ್ಲಿ ತಾವು ಭೇಟಿ ಮಾಡುವುದರ ಮೂಲಕ ಅಥವಾ ಜಿಲ್ಲಾ ತೋಟಗಾರಿಕೆ ಉಪನಿರ್ದೇಶಕರ ಕಚೇರಿ ಮತ್ತು ತಾಲೂಕು ಹಿರಿಯ ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ಒಂದು ಅರ್ಜಿಯನ್ನ ಪಡೆಯಬಹುದು. ಭರ್ತಿ ಮಾಡಿದ ಅರ್ಜಿಯನ್ನ ಏಪ್ರಿಲ್ 1ರೊಳಗೆ ಹತ್ತಿರದ ತಾಲೂಕು ತೋಟಗಾರಿಕೆ ಇಲಾಖೆ ಕಚೇರಿಗೆ ಸಲ್ಲಿಸಬೇಕು ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಅಭ್ಯರ್ಥಿಗಳು SSLCಯಲ್ಲಿ ಉತ್ತೀರ್ಣರಾಗಿರಬೇಕು. ಅಂದರೆ ಅರ್ಹತೆ ನೋಡೋದಾದ್ರೆ, ಅಭ್ಯರ್ಥಿಗಳು SSLCಯಲ್ಲಿ ಉತ್ತೀರ್ಣರಾಗಿರಬೇಕು. ತರಬೇತಿ ಪಡೆಯಲು ಬಯಸುವ ಅಭ್ಯರ್ಥಿಗಳು ತಂದೆ ತಾಯಿ ಪೋಷಕರು ಕಡ್ಡಾಯವಾಗಿ ಜಮೀನನ್ನ ಹೊಂದಿರಬೇಕು. ಇದು ಮುಖ್ಯವಾದ ಸೂಚನೆಯಾಗಿದೆ. ಹಾಗೂ ಸ್ವಂತ ಸಾಗುವಳಿ ಮಾಡುತ್ತಿರಬೇಕು. ಇದರ ಬಗ್ಗೆ ಪಹಣಿಯು ನೀಡುವುದು ಕಡ್ಡಾಯ ಇರುತ್ತೆ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಇದಿಷ್ಟು ಅರ್ಹತೆ ಮತ್ತು ಸೂಚನೆಗಳು ಈ ತೋಟಗಾರಿಕೆ ತರಬೇತಿಗೆ ಸಂಬಂಧಪಟ್ಟಂತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಅಂಗವಿಕಲರಿಗೆ ಕನಿಷ್ಠ 18 ವರ್ಷ, ಗರಿಷ್ಠ 33 ವರ್ಷ ಹಾಗೂ ಮಾಜಿ ಸೈನಿಕರಿಗೆ 33ರಿಂದ 65 ವರ್ಷ ಹಾಗೂ ಇತರರಿಗೆ 18ರಿಂದ 30 ವರ್ಷಗಳ ವಯೋಮಿತಿಯನ್ನು ಹೊಂದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅಭ್ಯರ್ಥಿಗಳು ಏಪ್ರಿಲ್ 8ರಂದು ನಡೆಯುವ ಸಂದರ್ಶನದ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ತಾವು ಏಪ್ರಿಲ್ 1ರೊಳಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅದರಲ್ಲಿ ಸೆಲೆಕ್ಟ್ ಆದಂತಹ ಅಭ್ಯರ್ಥಿಗಳಿಗೆ ಏಪ್ರಿಲ್ 8ರಂದು ನೇರ ಸಂದರ್ಶನ ಇರುತ್ತೆ. ಅದಾದ ನಂತರ ತರಬೇತಿಯು, ಈ ಸಂದರ್ಶನದಲ್ಲಿ ತಾವು ಸೆಲೆಕ್ಟ್ ಆದರೆ ತರಬೇತಿಯು ಮೇ 5ರಿಂದ ಪ್ರಾರಂಭ ಆಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ತರಬೇತಿ ಪ್ರವೇಶ ಪತ್ರವನ್ನು ಏಪ್ರಿಲ್ 16ರಂದು ನೀಡಲಾಗುವುದು ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ತಾವು ತೋಟಗಾರಿಕೆ ಉಪನಿರ್ದೇಶಕರ ಕಚೇರಿ ಅಥವಾ ತಾಲೂಕ್ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಕಚೇರಿಯ ಕೆಲಸದ ವೇಳೆಯಲ್ಲಿ ಪಡೆಯಬಹುದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ದೂರವಾಣಿ ಸಂಖ್ಯೆಯನ್ನು ಸಹ ಕೊಟ್ಟಿದ್ದಾರೆ, 08022860815. ಮೊಬೈಲ್ ನಂಬರ್ ಬಂದು 9 071280906. ಈ ನಂಬರ್ಗೆ ತಾವು ಸಂಪರ್ಕವನ್ನು ಮಾಡ್ಬೋದು. ಇದರ ಒಂದು ಸ್ಕ್ರೀನ್ಶಾಟ್ ಸಹ ತೆಗೆದುಕೊಂಡು ತಾವು ನಂಬರ್ನ ನೋಟ್ ಮಾಡ್ಕೊಂಡು ಹೆಚ್ಚಿನ ಮಾಹಿತಿಗಾಗಿ ಇವರಿಗೆ ಕಾಲ್ ಮಾಡುವುದರ ಮೂಲಕ ಪಡೆಯಬಹುದಾಗಿದೆ. ಸೊ ಇದಿಷ್ಟು ಈ ತೋಟಗಾರಿಕೆ ತರಬೇತಿಗೆ ಸಂಬಂಧಪಟ್ಟಂತೆ ಮಾಹಿತಿಯಾಗಿದ್ದು, ಇದೇ ರೀತಿ ಹೆಚ್ಚಿನ jobs ರಿಲೇಟೆಡ್ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ karunadu vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you, thank you for watching.